ಓಂ ಶ್ರೀ ಮಹಾಲಕ್ಷ್ಮೀ ನಮಃ. ನಮಸ್ತೆ ವೀಕ್ಷಕರೇ, ನಾನು doctor Vinutha Rajesh, Star Destiny ವೀಕ್ಷಕರಿಗೆ ಎಲ್ರಿಗೂ ನನ್ನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಕನ್ಯಾ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ, ಕನ್ಯಾ ರಾಶಿ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಹೇಗೆಲ್ಲ ಇದೆ, ಈ ತಿಂಗಳು ಯಾವ ರೀತಿಯಾದ ಒಂದು ಬೆನಿಫಿಟ್ಸ್ ಇದೆ, ಏನೆಲ್ಲ ನೀವು ರಿಸಲ್ಟ್ಸ್ನ ಕಾಣ್ಬೋದು, ಪ್ರತಿಯೊಂದು ನಾನು ತಿಳಿಸ್ಕೊಡ್ತೀನಿ. ಕನ್ಯಾ ರಾಶಿ, ಆ ರಾಶಿಯವ್ರದ್ದೇ ಒಂಥರ ವಿಶೇಷ ಅಲ್ವಾ? ಪ್ರತಿಯೊಬ್ಬರ ರಾಶಿಯಲ್ಲೂ ಒಂದೊಂದು ವಿಶೇಷತೆ ಇದೆ. ಕನ್ಯಾ ರಾಶಿಯಲ್ಲೂ ಒಂದು ಸ್ವಲ್ಪ ಯುನೀಕ್ ವಿಶೇಷತೆ ಇದೆ. ನೀವು ಅಕಸ್ಮಾತ್ ಮಿಸ್ ಮಾಡಿದರೆ ನನ್ನ ಕನ್ಯಾ ರಾಶಿ twenty twenty five video check ಮಾಡಿ, ಪ್ರತಿಯೊಂದು ವಿಚಾರ ನಾನು ತಿಳಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಓಕೆ, ಕನ್ಯಾ ರಾಶಿ ಅಂತ ಬಂದಾಗ ನಾನು ಎರಡು ಫ್ಯಾಕ್ಟರ್ಸ್ ನಿಮಗೆ ಹೇಳ್ತೀನಿ. ಒಂದು, ಬೈ ಎನಿ ಚಾನ್ಸ್ ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ, ಟೈಮ್ ಗೊತ್ತಿಲ್ಲ ಅಂದಾಗ ಈ ಒಂದು ಹೆಸರಿನ ಅಕ್ಷರಗಳು ಟೋ, ಪ, ಪಿ, ಪು, ಶ, ಣ, ರೇ, ಪೆ, ಪೋ, ಇಷ್ಟು ಅಕ್ಷರಗಳು ನೀವು ಆಲ್ರೆಡಿ ಸ್ವಲ್ಪ ಪಿಯಿಂದ ಹೆಚ್ಚು ಅಕ್ಷರಗಳು ಇದ್ರಲ್ಲಿ ಬರುತ್ತೆ. ಮತ್ತು ತುಂಬ ಇಲ್ಯೂಷನ್ಸ್ ಇದೆ, ಪಿಯಿಂದ ಅಕ್ಷರ ಇಟ್ಟರೆ ಅವ್ರ ಲೈಫ್ ಸಕ್ಸಸ್ ಆಗೋದಿಲ್ಲ, ಪಿ ಅಕ್ಷರ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ ಇದೆ, ತುಂಬ ಜನ ಚೇಂಜ್ ಮಾಡ್ತಾರೆ, ಪ ಅನ್ನೋ ಅಕ್ಷರ ಬಂದಿದ ತಕ್ಷಣ ಬೇರೆ ಯಾವುದಾದ್ರೂ ಅಕ್ಷರ ಇದೆಯಾ ಅನ್ನೋವಂಥದ್ದು ಸರ್ಚ್ ಮಾಡ್ತಿರ್ತಾರೆ. ಸೊ ಕನ್ಯಾ ರಾಶಿಗೆ ಜಾಸ್ತಿ ಹೆಚ್ಚು ಪ್ರಾಧಾನ್ಯತೆ ಇರುವಂಥದ್ದು ಅಕ್ಷರಗಳು ಪ. ಇದ್ರ ಜೊತೆಗೆ ನಿಮಗೆ ಡೇಟ್ ಆಫ್ ಬರ್ತ್ ಗೊತ್ತು, ಟೈಮಿಂಗ್ಸ್ ಗೊತ್ತು ಅನ್ನೋದಂತಂದ್ರೆ ಉತ್ತರ ಫಾಲ್ಗುಣಿ ನಕ್ಷತ್ರ ಎರಡು, ಮೂರು ಮತ್ತು ನಾಲ್ಕನೇ ಚರಣ, ಹಸ್ತ ನಕ್ಷತ್ರ ನಾಲ್ಕು ಚರಣಗಳು, ಮತ್ತು ಚಿತ್ತ ನಕ್ಷತ್ರ ಒಂದು ಮತ್ತು ಎರಡನೇ ಚರಣ. ಈ ಇದು ಯಾವಾಗ ನಿಮಗೆ ಡೇಟ್ ಆಫ್ ಬರ್ತ್ ಟೈಮಿಂಗ್ಸ್ ಗೊತ್ತಿದ್ದಾಗ. ಸೊ ಹೆಚ್ಚಾಗಿ ಅಕ್ಷರದ ವಿಚಾರವಾಗಿ ನಾನು ಮುಂದಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಇವತ್ತು ಜುಲೈ ತಿಂಗಳ ಒಂದು ಭವಿಷ್ಯವನ್ನು ಹೇಳೋಣ. ಯಾಕಂದರೆ ತುಂಬ ಜನಕ್ಕೂ ನಂಗೆ ಗೊತ್ತು ಪಿ ಅಕ್ಷರದಲ್ಲಿ ತುಂಬ ಕನ್ಫ್ಯೂಷನ್ಸ್ ಇದೆ. ಕೆಲವರೆಲ್ಲ ಏನೂ ಸಮಸ್ಯೆ ಇಲ್ಲ ಅಂತಾರೆ ಮೇಡಮ್, ಕೆಲವರು ಇಡೋಕೆ ಬಿಡೋದಿಲ್ಲ, ಬೇಡ ಅಂತ ಫಸ್ಟೇ ಹೇಳ್ಬಿಡ್ತಾರೆ. ಯಾಕೆಂದರೆ ಮೂಲತಃ ಪ ಅನ್ನೋ ಅಕ್ಷರ ಶನೇಶ್ವರನ ಒಂದು ಸಂಬಂಧಕ್ಕೆ ಸೇರಿರುವಂಥದ್ದು. ಸೊ ತುಂಬ ಜನ ಶನೇಶ್ವರದಿಂದ ದೂರ ಇರಲಿಕ್ಕೇ ಪ್ರಯತ್ನ ಮಾಡ್ತಿರ್ತಾರೆ, ಅದಕ್ಕೋಸ್ಕರ ಅಂತ ತಿಳಿಸ್ಕೊಡ್ತೀನಿ ನಾನು ಮುಂದಿನ ಮುಂಬರುವ ಕಾರ್ಯಕ್ರಮದಲ್ಲಿ ಪ ಅಕ್ಷರದ ಬಗ್ಗೆ ವಿಚಾರವಾಗಿ ತಿಳಿಸ್ಕೊಡ್ತೀನಿ. So date of birth timings ಗೊತ್ತಿಲ್ಲದಿರೋಂಥವ್ರು ಅಕ್ಷರ ವಿಚಾರವಾಗಿ ಈ ಪ್ರಿಡಿಕ್ಷನ್ಸ್ನ ಫಾಲೋ ಮಾಡಿ. ಡೇಟ್ ಆಫ್ ಬರ್ತ್ ಗೊತ್ತಿರೋವಂಥವ್ರು, ಯಾಕೆಂದರೆ ತುಂಬ ಜನ ಕಮೆಂಟಲ್ಲಿ ಕೇಳ್ತಿದ್ರಿ, ಮೇಡಮ್ ನೀವು ಹೇಳ್ತಾ ಇದ್ದೀರಾ that's fine, ತುಂಬ ಚೆನ್ನಾಗಿದೆ, ಬಟ್ ನನ್ನ ನನಗೆ ಡೇಟ್ ಆಫ್ ಬರ್ತೇ ಗೊತ್ತಿಲ್ಲ, ನನಗೆ ಯಾವ ರಾಶಿ ಅನ್ನೋದೇ ಗೊತ್ತಿಲ್ಲ, ನಾನು ಹೇಗೆ ಚೆಕ್ ಮಾಡಬೇಕು ಅಂಥವ್ರಿಗೆ ನಾನು ವಿಚಾರವಾಗಿ ಸ್ವಲ್ಪ ಚೇಂಜಸ್ ಮಾಡ್ಕೊಂಡಿದ್ದೀನಿ ನನ್ನ ಕಾರ್ಯಕ್ರಮದಲ್ಲಿ. ಅಕ್ಷರಗಳನ್ನ ಸೇರಿಸೋದ್ರಿಂದ ನಿಮಗೆ ಈ ಅಕ್ಷರದಲ್ಲ ಓಕೆ ಇದು ನನ್ನ ಒಂದು ಭವಿಷ್ಯ ಅನ್ನೋಂಥದ್ದು ಗೊತ್ತಾಗುತ್ತೆ, ನೀವು ಮಿಕ್ಕದೆಲ್ಲ ನೀವು ಚೆಕ್ ಮಾಡ್ತೀರಾ. ಪರಿಹಾರಗಳು ನಾನು ತಿಳಿಸ್ಕೊಟ್ಟಿದ್ದೀನಿ. ಕನ್ಯಾ ರಾಶಿ ಅಂತ ನೋಡಿದಾಗ ಮುಖ್ಯವಾಗಿ ಆ ತಿಂಗಳಲ್ಲಿ ಯಾವುದೇ ರೀತಿಯಾದ ಒಂದು ಗ್ರಹಗಳು ಇಲ್ಲ. ಕನ್ಯಾ ರಾಶಿಗೆ ಅಧಿಪತಿ ಬರುವಂಥದ್ದು ಬುಧ. ಬಟ್ ಬುಧನು ಆಲ್ರೆಡಿ ನಮ್ಗೆ ಗೊತ್ತಿರೋ ಹಂಗೆ ನಾವು ಬ್ಯಾಕ್ ಸೈಡಿಂದ ನೋಡೋಕೆ ಹೋದರೆ ಅದು ಹನ್ನೊಂದನೇ ಮನೆಯ ಒಂದು ದೃಷ್ಟಿಯನ್ನು ತೋರಿಸುತ್ತೆ. ಮತ್ತು ಬುಧನಿಂದ ನೋಡಿದ್ರೆ ಮೂರನೇ ಮನೆಯ ದೃಷ್ಟಿಯನ್ನು ತೋರಿಸುತ್ತೆ. ಸ್ವಲ್ಪ ಮಟ್ಟಿಗೆ ಎಗೇನ್ ಇಲ್ಲೂ ಕೂಡ ಕ್ಲ್ಯಾಶಸ್ ಆಗುವಂಥದ್ದು. ಯಾಕಂದರೆ ಮೂರನೇ ಮನೆಯ ದೃಷ್ಟಿಯಿಂದ ನೋಡಿದಾಗ ನಿಮ್ಮ ಕಮ್ಯುನಿಕೇಷನ್ ಎಲ್ಲೋ ಒಂದು ಕಡೆ ಸ್ಟಾಪ್ ಆಗಿಬಿಡುತ್ತೆ. ಅಂದರೆ ಈವನ್ ನಾನು ತುಂಬ ಫ್ಲೂಯೆಂಟ್ ಇದ್ದೀನಿ ಮೇಡಮ್, ನಾನು ಪ್ರತಿಯೊಂದು ಯಾವುದೇ ಇರಲಿ ಟ್ಯಾಲೆಂಟ್, ಆ್ಯಕ್ಚುಲಿ ಕನ್ಯಾ ರಾಶಿ, ಮಿಥುನ ರಾಶಿ ಇಂಥವೆಲ್ಲ ನೋಡಿದಾಗ ನಾವು ಲೆಕ್ಚರ್ಸು ಮತ್ತು ಈ ಮೀಡಿಯಾದಲ್ಲಿರುವಂಥವ್ರು, ಸೋಷಿಯಲ್ ಮೀಡಿಯಾದಲ್ಲಿರುವಂಥವ್ರು, ಫಾಲೋವರ್ಸು, ಮೇನ್ಲಿ ಇನ್ಫ್ಲೂಯೆನ್ಸರ್ಸು, ಫಾಲೋವರ್ಸ್ಗಿಂತ ಇನ್ಫ್ಲೂಯೆನ್ಸರ್ಸ್ನ ಹೆಚ್ಚಾಗಿ ನಾವು ಕಾಣ್ತೀವಿ. ವಿಚಾರಗಳನ್ನ ತಿಳಿಸ್ಕೊಡುವಂಥವ್ರು, ಪ್ರಪಂಚ ಪರ್ಯಟನೆ ಮಾಡುವಂಥವ್ರು ಹೆಚ್ಚಾಗಿ ನಾವು ಕಾಣಬಹುದು.
ವಿಚಾರಗಳನ್ನ ಹೆಚ್ಚಾಗಿ ಸಂದ ಏನು ಕಮ್ಯುನಿಕೇಟ್ ಮಾಡುವಂಥವ್ರನ್ನ ನಾವು ಜಾಸ್ತಿ ಈ ರಾಶಿಗಳಲ್ಲಿ ನೋಡಬಹುದು. ಜೊತೆಗೆ ಸೈಂಟಿಸ್ಟ್ಸ್ ಕೂಡ ಹೆಚ್ಚಾಗಿರ್ತಾರೆ, ಯಾಕಂದರೆ ಅವರ ಇಂಟೆಲೆಕ್ಟ್ ಇಂಟೆಲಿಜೆನ್ಸ್ ಚೆನ್ನಾಗಿರುತ್ತೆ, ತುಂಬ ಡೀಪ್ ಥಿಂಕಿಂಗ್ ಮಾಡ್ತಾರೆ. ಪ್ರತಿಯೊಂದು ವಿಚಾರನೂ ನಾವು ಬೇರೆ ಬೇರೆ ಎಲ್ಲ ಎಲ್ಲ ರಾಶಿಯವ್ರಿಗೂ ಅವ್ರದ್ದೇ ಆದೊಂದು ತತ್ವಗಳಿರುತ್ತೆ, ಮತ್ತು ಪಾಸಿಟಿವ್ ಥಿಂಗ್ಸ್ ಹೆಚ್ಚಾಗಿರುತ್ತೆ. ಸೊ ಕನ್ಯಾ ರಾಶಿಯವ್ರಿಗೂ ತುಂಬಾ ಅದೇ ರೀತಿಯಲ್ಲೇ ತುಂಬ ಪಾಸಿಟಿವ್ ಥಿಂಗ್ಸ್ ಇದೆ, ತುಂಬ ಇಂಟ ಯೋಚನೆ ಮಾಡ್ತಾರೆ. ಹೋಮ್ಲಿ ಪರ್ಸನ್ಸು, ಯಾವುದೇ ವಿಚಾರವಾದ್ರೂ ಯಾವುದೇ ಜಗಳಗಳಾದ್ರೂ ಅಷ್ಟು ಬೇಗ ಮನೆಯವ್ರನ್ನ ಬಿಟ್ಟು ಕೊಡೋದಿಲ್ಲ. ಬೈಬೋದು, ಜಗಳ ಮಾಡ್ಬೋದು, ಬಟ್ ಬಿಟ್ಟು ಕೊಡೋದಿಲ್ಲ. ಆ ಹೋಲ್ಡ್ನ ಅವ್ರು ಯಾವಾಗಲೂ ಇಟ್ಕೊಂಡಿರ್ತಾರೆ, ಆ ಒಂದು ಇಂಪಾರ್ಟೆನ್ಸ್ನ ಯಾವಾಗಲೂ ಅವ್ರ ಲೈಫಲ್ಲಿ ಕೊಡ್ತಾನೆ ಇರ್ತಾರೆ. ಸೊ ಅಂಥ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುವಂಥದ್ದು ಫ್ಯಾಮಿಲಿ ರಿಲೇಟೆಡ್ ಥಿಂಗ್ಸಲ್ಲಿ. ಅದರಲ್ಲೂ ಉತ್ತರ ನಕ್ಷತ್ರ ಮತ್ತು ಚಿತ್ತ ನಕ್ಷತ್ರ, ಹಸ್ತ is still fine. ಉತ್ತರ ಮತ್ತು ಚಿತ್ತ ನಕ್ಷತ್ರದವ್ರಿಗೆ ಸ್ವಲ್ಪ ಮಟ್ಟಿಗೆ ಪ್ರಾಬ್ಲಮ್ಸ್ ಆಗಬಹುದು ಮಾತಿನ ವಿಚಾರದಲ್ಲಿ, ಕಮ್ಯುನಿಕೇಷನ್ ವಿಚಾರದಲ್ಲಿ. ಮೇ ಬಿ ಫ್ಲೂಯೆಂಟಾಗಿ ಕಮ್ಯುನಿಕೇಷನ್ ಆಗದೇ ಇರ್ಬೋದು, ಅಥವಾ ಫ್ಲೂಯೆಂಟಾಗಿ ಕಮ್ಯುನಿಕೇಷನ್ ಆಗಿನೂ ಹೆಚ್ಚಾಗಿ ಸಮಸ್ಯೆಗಳಾಗುವಂಥದ್ದು ನಾವು ಜುಲೈ ತಿಂಗಳಲ್ಲಿ ಹೆಚ್ಚಾಗಿ ಕಾಣ್ತಿದ್ವಿ. ಯಾರಾದರೂ ಆಲ್ರೆಡಿ ದೂರ ಆಗಿರುವಂಥವ್ರು ನಿಮ್ಮ ಲವ್ ಲವ್ ರಿಲೇಷನ್ಶಿಪ್ಪಲ್ಲಿ ತುಂಬ ಜನ ಆಗಿರುತ್ತೆ, ತುಂಬ ಜನ ಫೀ ಫೀಲ್ ತುಂಬ ಜಾಸ್ತಿ, ಫೀಲಿಂಗ್ಸ್ ಜಾಸ್ತಿ ಕನ್ಯಾ ರಾಶಿಯವ್ರಿಗೆ. ಏನೋ ಒಂದು ದೂರ ಆಗ್ಬಿಟ್ರು ಅವ್ರ ಲೈಫಲ್ಲಿ ತುಂಬ ಅದ್ರ ಬಗ್ಗೆನೇ ಯೋಚನೆ ಮಾಡೋದು, ಫೀಲ್ ಮಾಡೋದು ಹೆಚ್ಚಾಗಿ ಮಾಡ್ತಿರ್ತೀರ. ಸೊ ಏನಾದರೂ ಆ ಥರ ಆಗಿತ್ತು, ದೂರ ಆಗಿದ್ರು ಅನ್ನುವಂಥದ್ದು ವಿಚಾರದಲ್ಲಿ ಅವರು ಮತ್ತೆ ನಿಮಗೆ ಕಾಂಟ್ಯಾಕ್ಟ್ ಮಾಡಬಹುದು. ಮತ್ತು ನಿಮಗೆ ಸ್ಪೆಷಲಿ ಹಸ್ತ ನಕ್ಷತ್ರದವ್ರು ಅಂತ ಹೇಳ್ಬೋದು, ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ನನಗೇನಾದ್ರು ನಿನ್ನ ಲೈಫಲ್ಲಿ ಜಾಗ ಇದೆಯಾ ಅನ್ನೋ ರೀತಿಯಲ್ಲಿ ಕೇಳ್ಕೊಳ್ಬಹುದು, ಬರಬಹುದು ನಿಮ್ಮ ಲೈಫಲ್ಲಿ ಅನ್ನುವಂಥದ್ದು ಎಕ್ಸಾಕ್ಟಾಗಿ ತೋರಿಸ್ತಾ ಇದೆ. ಸೊ ಆ ಥರ ಏನಾದ್ರು ನಡೆದಿದ್ದು ನಿಮ್ಮ ಲೈಫಲ್ಲಿ ಇತ್ತು ಅಂತಂದರೆ ಖಂಡಿತ ನೀವು ಅದನ್ನು ಚೆಕ್ ಮಾಡ್ಬೋದು. ಪ್ರಮೋಷನ್ ಆಗುವಂಥ ಚಾನ್ಸಸ್ ಇದೆ. ಹೌದು, ಇಂಪಾರ್ಟೆಂಟ್ ಫ್ಯಾಕ್ಟ್, ನಿಮಗೆ ಹೈಯರ್ ಪ್ರಮೋಷನ್ ಆಗುವಂಥದ್ದು, ನೆಕ್ಸ್ಟ್ ಲೆವೆಲ್ಗೆ ಹೋಗುವಂಥದ್ದು. ರೆಕಗ್ನೈಸ್ ಮಾಡ್ತಾರೆ, ನಿಮ್ಮ ಕೆಲಸ ಕಾರ್ಯಗಳನ್ನ ರೆಕಗ್ನೈಸ್ ಮಾಡ್ತಾರೆ. ಪ್ರಾಬ್ಲಮ್ ಅದೇ ಅಲ್ವಾ ಇದ್ದಿದ್ದು, ನಾನು ಏನೇ ಎಷ್ಟು ಹಾರ್ಡ್ ವರ್ಕ್ ಮಾಡಿದ್ರು because you are one of the hard working ಇದೆ, ಯಾವುದೇ ಇರಲಿ, ಎಮ್ ಎನ್ ಸಿ, ಗೌರ್ಮೆಂಟ್ ಕೆಲಸ ಯಾವುದೋ ಒಂದು ಇದ್ರೂ ಮೇಡಮ್ ನಾನು ಮಾಡೋ ಕೆಲಸಕ್ಕೆ ನನಗೆ ರೆಕಗ್ನೈಸೇ ಮಾಡಲ್ಲ, ನನ್ನ ಗುರುತೇ ಹಿಡಿಯೋದಿಲ್ಲ, ಏನು ಮಾಡೋವಂಥದ್ದು ಹಾರ್ಡ್ ವರ್ಕಿಂಗ್ ಪರ್ಸ್ನಾಲಿಟೀಸು. ಸೊ ನಿಮಗೆ ಒಳ್ಳೆ ರೆಕಗ್ನಿಷನ್ ಸಿಗುತ್ತೆ, ಪ್ರಮೋಷನ್ಸ್ ಇದೆ. ಯಾಕಂದರೆ ಹತ್ತನೇ ಮನೆಯಲ್ಲಿ ವಿಶೇಷವಾಗಿ ಸೂರ್ಯ ಮತ್ತು ಗುರು ಇರೋದು ನಿಮಗೆ ಪ್ರಮೋಷನ್ ನೆಕ್ಸ್ಟ್ ಲೆವೆಲ್ಗೆ ಹೋಗೋದಕ್ಕೆ ಬೇಗ ಹೆಲ್ಪ್ ಮಾಡುತ್ತೆ, ರೆಕಗ್ನೈಸ್ ಮಾಡ್ತಾರೆ. ಜುಲೈ ಬಂದಿದ್ದಂಗೆ ನೋಡ್ಕೊಳ್ಳಿ, ನಿಮಗೆ ಒಳ್ಳೆ ಕೆಲಸದಲ್ಲಿ ನಂಗೆ ಚೆನ್ನಾಗಿದೆ ಅನಿಸ್ತಿದೆ, ಆರಾಮಿದೆ ಅನಿಸ್ತಿದೆ ಅನ್ನೋಂಥದ್ದನ್ನು ನೀವು ಕಾಣ್ಬೋದು. ಕೆಲವು ಇಂಪಾರ್ಟೆಂಟ್ ಪರಿಹಾರಗಳು ನಿಮಗೆ. ಹಾಂ, ಆರೋಗ್ಯದ ವಿಚಾರವನ್ನು ತಿಳಿಸ್ಕೊಳ್ಬೇಕಿತ್ತು ನಾನು. ಹತ್ತನೇ ಮನೆಯಲ್ಲಿ ನಾನು ಹೇಳ್ದಂಗೆ ನಿಮಗೆ ಶುಕ್ರ ಸ್ವಲ್ಪ ಮಟ್ಟಿಗೆ ಇಮ್ಯುನಿಟಿ ಕಡಿಮೆ ಆಯಿತು ಅನ್ನೋ ರೀತಿಯಲ್ಲಿ ಫೀಲ್ ಆಗುತ್ತೆ. ಏನು ಏನು ಸಮಸ್ಯೆ ಆದ್ರೂ ಬೇಗ ಪ್ರಾಬ್ಲಮ್ ಆಯಿತು ನನಗೆ ಅನ್ನೋ ಥರ ಅನ್ಸುತ್ತೆ ನಿಮಗೆ. Some immunity problems, skin related problems, rashes ಆಗ್ಬೋದು ಅಥವಾ ಬೇರೆ ಏನಾದರೂ ನಿಮಗೆ ಸಮಸ್ಯೆಗಳು ಕಾಣ್ಬೋದು. ನಾನು ತಿಳಿಸ್ಕೊಡೋ ಪರಿಹಾರಗಳನ್ನು ಮಾಡಿ. ಬಟ್ ಬಿಟ್ಟು ಮೇಡಮ್ ನಾನು ನಿಮ್ಮ ಹತ್ರ ಕನ್ಸಲ್ಟೇಷನ್ ಮಾಡಿ ಪರಿಹಾರಗಳು ತೊಗೊಳ್ಬೇಕು, ಖಂಡಿತ ನಾನು ಕಾಣ್ತಿರೋ ನಂಬರ್ಸ್ ಕಾಲ್ ಮಾಡಿದ್ರೆ ನಮ್ಮ ಸ್ಟಾಫ್ ನಿಮಗೆ ತಿಳಿಸ್ಕೊಡ್ತಾರೆ ನನ್ನ ಹತ್ರ ಹೇಗೆ ನೀವು ಕನ್ಸಲ್ಟೇಷನ್ ತೊಗೊಳ್ಬೋದು, ಫೋನಲ್ಲಿ ಮಾತಾಡ್ಬೋದಾ ಅಥವಾ ಡೈರೆಕ್ಟ್ ವಿಸಿಟ್ ಮಾಡ್ಬೋದಾ, ಯಾವ ರೀತಿ ಏನು ಅದರದ್ದು ಕಂಡೀಷನ್ಸ್ ಪ್ರತಿಯೊಂದನ್ನ ಅವರು ನಿಮಗೆ ತಿಳಿಸ್ಕೊಡ್ತಾರೆ. ಇದರ ಜೊತೆಗೆ ಬೇರೆ ಏನಾದರೂ ನಿಮಗೆ ಪ್ರಶ್ನೆಗಳಿತ್ತು ಅಥವಾ ಕಮೆಂಟಲ್ಲಿ ಏನಾದರೂ ಇತ್ತು, ಖಂಡಿತ ನೀವು ತಿಳಿಸ್ಕೊಡ್ಬೋದು ಕಮೆಂಟ್ ಸೆಕ್ಷನಲ್ಲಿ. ನಾನು ಚೆಕ್ ಮಾಡಿ ಖಂಡಿತ ಅದ್ರ ಪ್ರಕಾರವಾಗಿ ಏನಾದರೂ ಕಾರ್ಯಕ್ರಮಗಳು ಬೇಕು ಅಂದರೆ ನಡೆಸ್ಕೊಡ್ತೀನಿ ನಾನು.
ಸ್ಪೆಷಲಿ ಎಜುಕೇಷನ್ ಮಕ್ಕಳಿಗೆ ನಾನು ವಿಚಾರವಾಗಿ ತಿಳಿಸ್ಬೇಕು, ಯಾಕಂದರೆ this a very important month. ಈ ಒಂದು ತಿಂಗಳು ನೀವು ತೊಗೊಳ್ಳೋ ಡಿಸಿಷನ್ನು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ನಿಮ್ಮ ಈ ಸ್ಟೆಪ್ಪು ಮುಂದಿನ ಎಲ್ಲ ಸ್ಟೆಪ್ಸ್ಗೂ ತುಂಬ ಇಂಪಾರ್ಟೆಂಟು. ಅಂತ ಮಕ್ಕಳಿಗೆ ತುಂಬ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗುತ್ತೆ. ಹಸ್ತ ನಕ್ಷತ್ರ ಇರ್ಬೋದು, ಚಿತ್ತ ನಕ್ಷತ್ರದಲ್ಲಿ ಹುಟ್ಟಿರೋಂಥವ್ರು ಇರ್ಬೋದು, ಮೆಡಿಕಲ್ ಫೀಲ್ಡ್ಗೆ ಹೋಗಬೇಕು ಅಥವಾ ಇಂಜಿನಿಯರಿಂಗ್ ಫೀಲ್ಡ್ಗೆ ಹೋಗಬೇಕು, ಏನು ಮಾಡಿದ್ರೆ ಒಳ್ಳೇದು, ನಿಮ್ಮ ಜಾತಕದಲ್ಲಿ ಏನಿದೆ ಪ್ರತಿಯೊಂದು ನೀವು ತಿಳ್ಕೊಬಹುದು. ಮತ್ತು ಈ ರೀತಿಯಾದ ಒಂದು ವಿಶೇಷವಾಗಿರುವಂಥ ಬ್ರೇಸ್ಲೆಟ್ನ ಹಾಕೊಳ್ಳಿ. It's a very powerful bracelet. ತುಂಬ ಕನ್ಫ್ಯೂಸ್ಡ್ ಆಗ್ತಾರೆ, ಒಂದು ವರ್ಷ ಹೋಗ್ತಾರೆ ಮತ್ತು ಅದು ಬೇಡ ನಾನು ಬೇರೆ ತೊಗೊಳ್ತೀನಿ ಅಂತಾರೆ. ತಂದೆ ತಾಯಿಗೆ ತುಂಬ ಕನ್ಫ್ಯೂಷನ್, ಏನಪ್ಪ ನನ್ನ ಮಕ್ಕಳು ಒಂದು ಒಂದು ಡಿಸಿಷನ್ ತೊಗೊಳೋದಿಲ್ಲ, ತೊಗೊಂಡಾಗ ಒಂದು ಕೋರ್ಸ್ ತೊಗೊಂಡ್ಮೇಲೆ ಅದನ್ನು ಕಂಟಿನ್ಯೂ ಮಾಡಬೇಕಲ್ವ, ಯಾಕೆ ಮಾಡ್ತಾಯಿಲ್ಲ ಅನ್ನೋಂಥದ್ದು ನಿಮಗೂ ಕೂಡ ಪ್ರಶ್ನೆಗಳಾಗ್ತಿರುತ್ತೆ. ಸೊ ಈ ಥರದ್ದೊಂದು ಬ್ರೇಸ್ಲೆಟ್ ಹಾಕಿಸಿ ಓದ್ತಾರಂಥ ಮಕ್ಕಳಿಗೆ, ಕನ್ಯಾ ರಾಶಿಯಲ್ಲಿ ಹುಟ್ಟಿರೋಂಥವ್ರಿಗೆ ತುಂಬ ವಿಶೇಷವಾಗಿರುವಂತಹ ಪ್ರೊಟೆಕ್ಷನ್ ಕೊಡುತ್ತೆ. ಆ ಕನ್ಫ್ಯೂಸ್ಡ್ ಆಫ್ ಮೈಂಡ್ ಹೋಗುತ್ತೆ. ಮತ್ತು ತುಂಬ ಜನ loss of concentration, memory power, exam ಟೈಮಲ್ಲಿ ಮರ್ತೋಗೋದು, ಕಾನ್ಸಂಟ್ರೇಷನ್ ಮಿಸ್ ಆಗೋದು ಅಂಥವ್ರಿಗೆಲ್ಲರಿಗೂ ಸಹ ಇದು ತುಂಬಾ ಎಫೆಕ್ಟಿವ್ ಆಗಿರುವಂಥ ಬ್ರೇಸ್ಲೆಟು. ರೇ ರಾಶಿ ಪ್ರಕಾರವಾಗಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಕನ್ಯಾ ರಾಶಿಯವರಿಗೆ ಹೆಣ್ಮಕ್ಳಾದ್ರೆ ಲೆಫ್ಟ್ ಹ್ಯಾಂಡ್, ಗಂಡು ಮಕ್ಕಳಾದ್ರೆ ರೈಟ್ ಹ್ಯಾಂಡ್ಗೆ ಹಾಕೊಳ್ಳಿ. ನೀವು ತೊಗೊಂಡಾಗ ನಮ್ಮ ಸ್ಟಾಫ್ ತಿಳಿಸ್ಕೊಡ್ತಾರೆ ನಿಮಗೆ ಯಾವ ರೀತಿ ಹಾಕೊಳ್ಬೋದು, ಯಾವ ದಿನ ಹಾಕೊಂಡ್ರೆ ಒಳ್ಳೇದು, ಅದೆಲ್ಲ ನಿಮಗೆ ಪ್ರತಿಯೊಂದು ತಿಳಿಸ್ಕೊಡ್ತಾರೆ. ಇದ್ರ ಜೊತೆಗೆ ಸೂರ್ಯ ನಮಸ್ಕಾರ, ಮೆಮೊರಿ ಪವರ್ಗೆ, ಕಾನ್ಸಂಟ್ರೇಷನ್ಗೆ ಸೂರ್ಯ ನಮಸ್ಕಾರ ತುಂಬ ಇಂಪಾರ್ಟೆಂಟು. ಈವನ್ ಯಾವುದೇ ಏಜ್ ಇರಲಿ ಖಂಡಿತ ಮಾಡಿ. ಇಲ್ಲ ಮ್ಯಾಮ್ ನಾನು ಮಾಡೋಕ್ಕಾಗದೇ ಇರೋಂಥ ಏಜ್ ಅಂತೂ ಖಂಡಿತ ಇಲ್ಲ, ಆರೋಗ್ಯದ ಸಮಸ್ಯೆ ಇರುವಂಥವ್ರು ಬಿಟ್ಟರೆ ಬೇರೆ ಯಾರು ಕೂಡ ಅದನ್ನು ಹೇಳಲಿಕ್ಕೆ ಸಾಧ್ಯ ಆಗಲ್ಲ. ಸೊ ಪ್ರತಿಯೊಂದು ನೀವು ಈ ಪರಿಹಾರಗಳು ಸರಳವಾಗಿದ್ದು ತುಂಬ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. First of all thank you so much. ನನ್ನ ಕಾರ್ಯಕ್ರಮನ ಲೈಕ್ ಮಾಡ್ತಿರೋಂಥವ್ರು, ಸಬ್ಸ್ಕ್ರೈಬ್ ಆಗ್ತಿರೋಂಥವ್ರು, ತುಂಬ ಎಲ್ಲರಿಗೂ thank you so much. ಮತ್ತು ತುಂಬ ಜನ ಕಮೆಂಟ್ ಸೆಕ್ಷನ್ ನೀವು ನನ್ನ ನನಗೆ ಸಣ್ಣ ಸಣ್ಣದಾಗಿ ನಿಮ್ಮ ರಿಕ್ವೈರ್ಮೆಂಟ್ ಹಾಕ್ತಾ ಇದ್ದೀರಾ, ಮೇಡಮ್ ಈ ಒಂದು ಸಮಸ್ಯೆಗೆ ಏನಾದರೂ ಪರಿಹಾರ ತಿಳಿಸ್ಕೊಡಿ, ಇಂಥ ಸಮಸ್ಯೆಗಳಿಗೆ ಅಂತ ಅಂತ ಹೇಳಿ. ಎಲ್ಲರಿಗೂ ನಾನು ಆ ಸಮಸ್ಯೆಗಳಿಗೆ ತಕ್ಕಂತೆ, ಪರಿಹಾರಗಳಿಗೆ ತಕ್ಕಂತೆ ನಾನು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾನೆ ಇದ್ದೀನಿ. ನಿಮಗೂ ಏನಾದರೂ ವಿಶೇಷವಾಗಿರೋ ಪ್ರಶ್ನೆಗಳಿತ್ತು ಅಂತಂದರೆ ಖಂಡಿತ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ನಿಮ್ಮ ಲೈಫಲ್ಲಿ ನನ್ನ ಒಂದು ಪರಿಹಾರಗಳನ್ನ ತಗೊಳ್ಳಿರೋಂಥದ್ದು ಅಷ್ಟು ಅಮೂಲ್ಯವಾಗಿರುವಂಥದ್ದು, ನಿಮ್ಮ ಲೈಫಲ್ಲಿ ನನ್ನ ಒಂದು ಪರಿಹಾರಗಳು ಡಿಸಿಷನ್ ಆಗಿ ತೊಗೊಂಡು ನೀವು ಫಾಲೋ ಮಾಡ್ತಿರೋದಕ್ಕೋಸ್ಕರ thank you so much. ಪ್ರತಿಯೊಬ್ಬರಿಗೂ ಆ ಫಾಲೋ ಮಾಡಿರೋಂಥವ್ರು ಕಮೆಂಟ್ಸಲ್ಲಿ ಹೇಳ್ತಾ ಇರ್ತಾರಲ್ಲ ನನ್ಗೆ ವರ್ಕ್ ಆಗ್ತಿದೆ ಅಂತ, ಅದನ್ನೆಲ್ಲ ನೋಡಿದಾಗ ನನಗೂ ಸಹ ತುಂಬ ಖುಷಿ ಅನಿಸುತ್ತೆ. ಎಲ್ಲರಿಗೂ ಹೃನ್ಮನಗಳಿಂದ thank you so much. So ಇಷ್ಟೆಲ್ಲ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.